ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಟ ಅಂಬರೀಷ್ ಹಾಗೂ ವಿನಯಾಪ್ರಸಾದ್ ಅವರು ನಟಿಸಿರುವ ಕನ್ನಡದ ಹಿಟ್ ಚಿತ್ರಗಳು. ನೀನು ನಕ್ಕರೆ ಹಾಲು ಸಕ್ಕರೆ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ದೊರೈ ಭಗವಾನ್. ಈ ಚಿತ್ರದಲ್ಲಿ ವಿಷ್ಣುವರ್ಧನ್, ರೂಪಿಣಿ ಶ್ರೀನಾಥ್, ವಿಜಯಕಾಶಿ, ಮುಖ್ಯಮಂತ್ರಿ ಚಂದ್ರ, ಉಮೇಶ್, ಉಮಾಶ್ರೀ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಸೂರ್ಯೋದಯ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎ ಟಿ ರಘು. ಈ ಚಿತ್ರದಲ್ಲಿ ಅಂಬರೀಷ್, ಶ್ರೀಧರ್, ರಾಕ್ಲೈನ್ ವೆಂಕಟೇಶ್, ಅರವಿಂದ್, ಕೀರ್ತಿರಾಜ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮೈಸೂರ್ ಜಾಣ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎ ಟಿ ರಘು. ಈ ಚಿತ್ರದಲ್ಲಿ ಅಂಬರೀಷ್, Vinayaprasad, ವಜ್ರಮುನಿ, ಬ್ಯಾಂಕ್ ಜನಾರ್ದನ್, ಅಶೋಕ್ ರಾವ್, ಮಂದೀಪ್ ರಾಯ, ಮೈಸೂರು ಲೋಕೇಶ್, ದೊಡ್ಡಣ್ಣ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಕಲ್ಯಾಣೋತ್ಸವ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು. ಈ ಚಿತ್ರದಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಅಂಬರೀಷ್, Vinayaprasad, ಮಾಳವಿಕಾ ಅವಿನಾಶ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಬಾಳಿದ ಮನೆ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಜಿ ಕೆ ಮುದ್ದುರಾಜ್. ಈ ಚಿತ್ರದಲ್ಲಿ ಅಂಬರೀಷ್, Vinayaprasad, ಶಶಿಕುಮಾರ್, ದೊಡ್ಡಣ್ಣ, ರಾಜೇಶ್, ಸತ್ಯಪ್ರಿಯ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಮೌನರಾಗ ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ತೆರೆಕಂಡಿತು. ಈ ಚಿತ್ರದ ನಿರ್ದೇಶಕರು ಎಸ್ ಮಹೇಂದರ್. ಈ ಚಿತ್ರದಲ್ಲಿ ಅಂಬರೀಷ್, Vinayaprasad, ದೊಡ್ಡಣ್ಣ, ಬ್ಯಾಂಕ್ ಜನಾರ್ದನ್, ಬಾಲರಾಜ್ ಮುಂತಾದ ಕಲಾವಿದರು ನಟಿಸಿದ್ದಾರೆ. ಇವಿಷ್ಟು ನಟ ಅಂಬರೀಷ್ ಹಾಗೂ Vinayaprasad ಅವರು ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.